ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಕುಸುಮ ಕಿಶನ್ ಹತ್ರ, ನೋಡಿದೆ ಕಿಶನ್, ಎಲ್ಲರೂ ನಿನ್ನ ಹೊಗಳಿದ್ದೆ ಹೊಗಳಿದ್ದು ಅಂತಾರೆ, ಇವರು ನಮ್ಮನೆ ಅಕ್ಕಪಕ್ಕದವರು ಅಂತಾರೆ ಸುನಂದ. ನಮಸ್ಕಾರ, ಹೇಗಿದ್ದೀರಾ ಅಂತಾನೆ ಕಿಶನ್. ನಮಸ್ಕಾರಪ್ಪ, ನಾವು ಚೆನ್ನಾಗಿದ್ದೀವಿ, ನೀ ಹೇಗಿದ್ದೀಯಾ? ಕಾಮತ್ ಸರ್ಗೆ ತಕ್ಕ ಮಗನಪ್ಪ ನೀನು. ನಿನ್ನ ತಂದೆ ಕಾಮತ್ ಸರ್ ಕಾರ್ಯಕ್ರಮಗಳಲ್ಲಿ ಮಾತಾಡೋದನ್ನು ಕೇಳಿದ್ದೀವಿ. ಅವ್ರ ಮಾತಲ್ಲಿರೋ ಸಂಸ್ಕಾರ ನಿನ್ನ ನಡತೆಯಲ್ಲೇ ಗೊತ್ತಾಗ್ತಿದೆಯಪ್ಪ. ಒಟ್ಟಿನಲ್ಲಿ ತಂದೆಗೆ ತಕ್ಕ ಮಗ ನೀನು ಅಂತಾರೆ. Thank you, ಅವ್ರು ಹೇಳ್ಕೊಟ್ಟಿರೋ ದಾರಿನೇ ಸ್ವಲ್ಪ ಫಾಲೋ ಮಾಡ್ಕೊಂಡು ಹೋಗ್ತಿದ್ದೀನಿ ಅಷ್ಟೇ ಅಂತಾನೆ ಕಿಶನ್. ಪೂಜಾಗೆ ನಿನ್ನ ತರಹ ಹುಡುಗಿ ಸಿಕ್ಕಿದ್ದು ಖುಷಿ ಆಯಿತು, ಮದುವೆ ಚೆನ್ನಾಗಾದರೆ ಸಾಕಪ್ಪ ಅಂತಾರೆ. ಆಗ bhagya ಮನಸ್ಸಲ್ಲೇ, ಅಲ್ಲ ಇವರೆಲ್ಲ ಮದುವೆ ಬಗ್ಗೆ ತುಂಬ ಆಸೆ ಇಟ್ಕೊಂಡಿದ್ದಾರೆ, ಇವರಿಗೆ ಹೇಗೆ ಹೇಳಿ, ಆದಿ ಅವರಿಗೆ ಹೇಳಿರೋ ವಿಷಯ ಅಲ್ಲ ಅಂತ ಯೋಚನೆ ಮಾಡ್ತಾಳೆ. ಬನ್ನಿ ಬನ್ನಿ, ಪೂಜೆ ಮಾಡಿ ಮುಗಿಸೋಣ, ಕಿಶನ್ ಪೂಜಾ ಆರತಿ ಮಾಡಿ ಬನ್ನಿ ಅಂತಾರೆ ಸುನಂದ. ಪೂಜಾ ದೇವರಿಗೆ ದೀಪನ ಹಚ್ತಾಳೆ. ಕಿಶನ್ ಪೂಜಾ ಇಬ್ಬರು ಸೇರಿ ದೇವರಿಗೆ ಆರತಿನ ಮಾಡ್ತಾರೆ. ಪೂಜಾ ಎಲ್ರಿಗೂ ಪ್ರಸಾದ ಕೊಡಮ್ಮ ಅಂತಾರೆ ಸುನಂದ. ಪೂಜಾ ಪ್ರಸಾದನ ಕೊಡ್ತಾಳೆ. ಎಲ್ಲರೂ ಹಾಲ್ಗೆ ಬರ್ತಾರೆ. ನಾವಿನ್ ಬರ್ತೀವಿ ಅಂತ ಆಚೀಚೆ ಮನೆಯವರು ಹೋಗ್ತಾರೆ. bhagya ದೇವ್ರ ಮುಂದೆ, ದೇವರೇ ನನಗೆ ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ, ಮದುವೆ ಬಗ್ಗೆ ಇವರೆಲ್ಲ ಸಾವಿರ ಆಸೆ ಕನಸನ್ನು ಕಟ್ಕೊಂಡಿದ್ದಾರೆ, ಆದರೆ ಇರೋ ಸತ್ಯನೇ ಬೇರೆ ಇದನ್ನೆಲ್ಲ ಇವ್ರಿಗೆ ಹೇಗೆ ಹೇಳೋದು ಅಂತಲೇ ಅರ್ಥ ಆಗ್ತಿಲ್ವಲ್ಲ, ನೀನೇ ಏನಾದರೂ ಮಾಡು ದೇವ್ರೆ ಅಂತ ಬೇಡ್ಕೋತಾಳೆ. ಈಚೆ ಆದಿ, ಏನು ಹೇಳ್ತಿದ್ದೀರಪ್ಪ, ಕಿಶನ್ಗೂ ಆ ಭಾಗ್ಯನ ತಂಗಿ ಪೂಜಾಗೂ ಎಂಗೇಜ್ಮೆಂಟ್ ಫಿಕ್ಸ್ ಮಾಡ್ತಿದ್ದೀರಾ ಅಂತಾನೆ. ಹೌದು ಕಣೋ, ಮದುವೆಗೆ ಮೊದಲು ಎಂಗೇಜ್ಮೆಂಟ್ ತಾನೇ ಮಾಡಬೇಕು, ಡೈರೆಕ್ಟಾಗಿ ಮದುವೆ ಮಾಡೋಕ್ಕಾಗುತ್ತಾ ಅಂತಾರೆ ಕಾಮತ್. ಡ್ಯಾಡ್ ಏನಿದು ಇದ್ದಕ್ಕಿದ್ದ ಹಾಗೆ ಎಂಗೇಜ್ಮೆಂಟು ಅಂತಾಳೆ ಕನಿಕಾ. ನೋಡಮ್ಮ, ನಿನ್ನ ಬ್ರೋ ಚಾಲೆಂಜಲ್ಲಿ ಸೋತಿದ್ದಾನೆ, bhagya ಕೆಟ್ಟೋಳು ಅನ್ನೋದನ್ನು ಅವನ ಹತ್ರ ಪ್ರೂವ್ ಮಾಡೋದಕ್ಕೆ ಆಗಲಿಲ್ಲ, ಅದಕ್ಕೆ ನಾನು ಮುಂದುವರಿತಿದ್ದೀನಿ ಅಂತಾರೆ ಕಾಮತ್. ಅಲ್ಲಪ್ಪ, ಆ bhagya ದುಡ್ಡು ಇಸ್ಕೊಳ್ದೇ ಇರ್ಬೋದು, ಆದರೆ ದೊಡ್ಡ ಪ್ಲ್ಯಾನ್ ಹಾಕ್ಕೊಂಡಿದ್ದಾಳೆ ಅಂತಾನೆ ಆದಿ. ಹೌದು ಡ್ಯಾಡ್, ಈ ಮದುವೆ ಆದರೆ ಈ ಪ್ರಾಪರ್ಟಿ ಮೇಲೆ ಕಂಟ್ರೋಲ್ ತಗೋಬೋದು ಅವಳು, ಅದಕ್ಕೋಸ್ಕರನೇ ಈ ದುಡ್ಡನ್ನು ರಿಜೆಕ್ಟ್ ಮಾಡಿರೋದು ಅಂತಾಳೆ ಕನಿಕಾ. ನಿಮ್ಮಿಬ್ಬರ ಸಮಸ್ಯೆ ಏನು ಗೊತ್ತಾ, ಜಗತ್ತನ್ನು ಸರಿಯಾಗಿ ನೋಡಿಲ್ಲ ನೀವು. AC car ವಿಂಡೋಯಿಂದ ಏನು ಕಾಣಿಸುತ್ತೋ ಅಷ್ಟೇ ನಿಮ್ಮ ಜಗತ್ತು ಅಂದ್ಕೊಂಡಿದ್ದೀರಾ. ಎಲ್ಲೋ ಒಂದು ಕಡೆ ಕೆಲವು ಬಡವರು ಜಗಳ ಆಡೋದನ್ನು ನೋಡಿರ್ತಾರೆ, ಯಾರನ್ನು ನೋಡಿದರೂ ಹಾಗನ್ಕೊಡ್ತೀರಾ. ಕೆಲವು ಬಡವರು ಅನಿವಾರ್ಯದಿಂದ ಸಣ್ಣ ಪುಟ್ಟ ಕಳ್ಳತನ ಮಾಡಿರ್ತಾರೆ, ಅದನ್ನೇ ನೋಡಿಬಿಟ್ಟು ಎಲ್ಲ ಬಡವರು ಕಳ್ಳರು ಅಂತ ಅಂದ್ಕೊಂಡ್ಬಿಡ್ತೀರಾ. ನಿಮ್ಮ ಕಣ್ಣೇ ನಿಮಗೆ ದೊಡ್ಡ ಸಮಸ್ಯೆ ಅಂತಾರೆ ಕಾಮತ್. ಇಲ್ಲಪ್ಪ, ಆ bhagya ಏನು ಅಂತ ನನಗೆ ಕಣ್ಣಾರೆ ನೋಡಿದ್ದೀನಿ ಅಂತಾನೆ ಆದಿ. ಕಣ್ಣು ತೊಳ್ಕೊಂಡು ಇನ್ನೊಂದು ಸಲ ನೋಡು, ಬಹುಶಃ ಆಗ ನಿನಗೆ ಅರ್ಥ ಆಗುತ್ತೆ ಅಂತಾರೆ ಕಾಮತ್. ನೀವೇ ಅವಳನ್ನು ಸರಿಯಾಗಿ ಅರ್ಥ ಮಾಡ್ಕೊಂಡಿಲ್ಲ, ನಾನು ಅರ್ಥ ಮಾಡಿಸ್ತೀನಿ, ಅವಳು ಹೇಗೆ, ಅವಳು ನಿಜವಾದ ಬಣ್ಣ ಏನು ಅಂತ ನಾನು ನಿಮಗೆ ಅರ್ಥ ಮಾಡಿಸೇ ಮಾಡಿಸ್ತೀನಿ ಅಂತಾನೆ ಆದಿ. ಸರಿಯಪ್ಪ, ಅದೇನು ಮಾಡ್ತೀಯೋ ಮಾಡು, ನಾನೀಗ ಎಂಗೇಜ್ಮೆಂಟ್ ಡೇಟ್ನ ಫಿಕ್ಸ್ ಮಾಡ್ತೀನಿ, ನೀನು ಭಾಗ್ಯನ ಮೇಲಿಟ್ಟಿರೋ ಅಭಿಪ್ರಾಯನ ಪ್ರೂವ್ ಮಾಡು, ಅವತ್ತೇ ನಾನು ಮದುವೆನ ಕ್ಯಾನ್ಸಲ್ ಮಾಡ್ತೀನಿ, ಆದರೆ ಅದು ನಿನ್ನ ಕೈನಲ್ಲಿ ಸಾಧ್ಯ ಇಲ್ಲ ಅಂತ ನನಗೆ ಚೆನ್ನಾಗಿ ಗೊತ್ತು ಅಂತ ಕಾಮತ್ ಸರ್ ಹೋಗ್ತಾರೆ. ಈಚೆ ಕಿಶನ್ ಹೊರಡ್ತೀನಿ ಅಂತ ಪೂಜಾ ಅಪ್ಪ ಅಮ್ಮನ ಕಾಲಿಗೆ ನಮಸ್ಕಾರ ಮಾಡಿ, ಇನ್ಮೇಲಿಂದ ಪೂಜಾ ನೆಲ ನೋಡಿಕೊಂಡೆ ಓಡಾಡಬೇಕು ಆಯಿತಾ ಅಂತಾನೆ ಕಿಶನ್. ಆಯಿತು ಕಣೋ, ನಾನೇನು ಚಿಕ್ಕ ಹುಡುಗಿನ ಅಂತಾಳೆ ಪೂಜಾ. ನಿನ್ನ ಒಳ್ಳೇದಕ್ಕೆ ತಾನೇ ಹೇಳ್ತಿದ್ದಾರೆ ಪೂಜಾ ಅಂತ bhagya ಹೇಳ್ತಾಳೆ. ಹೀಗೆ ಕರೆಕ್ಟ್ ಬೈರಿ, ಕೇಳಲಿಲ್ಲ ಅಂದರೆ ತಲೆ ಮೇಲೆ ಎರಡು ಕೊಟ್ಟು ಮಾತಾಡಿ, ಬಾಯ್ ಪೂಜಾ ಅಂತ ಡೋರ್ ಹತ್ರ ಹೋಗಿ ಕಿಶನ್ ವಾಪಸ್ ಬಂದು ಬಾಗಿನ ಮುಂದೆ ನಿಂತ್ಕೋತಾನೆ. ಏನಾಯಿತು ಕಿಶನ್ ಅಂತಾಳೆ bhagya. ನಾನು ನಿಮಗೆ ಏನು ಹೇಳಬೇಕಿತ್ತು ಅದಕ್ಕೆ ಬಂದೆ ಅಂತಾನೆ ಕಿಶನ್. ಏನು ಅಂತಾಳೆ bhagya. Thank you so much ಅಂತಾನೆ ಕಿಶನ್. ಯಾಕೆ ಅಂತ bhagya ಅಂದಾಗ, ನನ್ನ ಸ್ಪೆಷಲಾಗಿ ಟ್ರೀಟ್ ಮಾಡ್ತಿದ್ದೀರಲ್ಲ ಅದಕ್ಕೆ ಅಂತಾನೆ ಕಿಶನ್. ನಾನಾ ಅಂತಾಳೆ bhagya. ನೀವಂತಲ್ಲ, ನಿಮ್ಮ ಹೋಲ್ ಫ್ಯಾಮಿಲಿ ಸ್ಪೆಷಲ್ ಅಂತ ಟ್ರೀಟ್ ಮಾಡ್ತಿದ್ದೀರಾ. ನಮ್ಮ ಮನೇಲಿ ಕನ್ನಿಕಾ ಇದ್ದಾಳಲ್ಲ, ಅವಳು ನನ್ನ ಕೆಲಸಕ್ಕೆ ಬಾರದೇ ಇರೋನು ವೇಸ್ಟ್ ಬಾಡಿ ಅಂತೆಲ್ಲ ಹೇಳ್ತಿರ್ತಾಳೆ. ತುಂಬಾ ಹರ್ಟ್ ಆಗ್ತಿತ್ತು. ನಾನು ಅವಳಿಗೆ ತಂಗಿ ಅಂತ ಎಷ್ಟೇ ಪ್ರೀತಿ ಕೊಡ್ತಾಯಿದ್ರು ನನಗೆ ಅವಳ ಕಡೆಯಿಂದ ಬರ್ತಿರೋದು ಬರೀ ಹರ್ಟಿಂಗ್. ಬಟ್ ನನಗೆ ನೀವೆಲ್ಲ ಸಿಕ್ಕಿದ ಮೇಲೆ ನಾನು ತುಂಬಾ ಖುಷಿಯಾಗಿದ್ದೀನಿ ಅವೆಲ್ಲ ನಿಮ್ಮಿಂದ ಅಂತಾನೆ ಕಿಶನ್. ಇದರಲ್ಲಿ ಏನು ದೊಡ್ಡ ವಿಷಯ ಇದೆ ಕಿಶನ್, ನೀವು ನಮಗೆ ಅಷ್ಟೇ ಪ್ರೀತಿ ಗೌರವ ತೋರಿಸ್ತಿದ್ದೀರಾ, ನಾವೇನು ಕೊಡ್ತೀವೋ ಅದು ನಮಗೆ ವಾಪಸ್ ಬರುತ್ತಲ್ವ ಈ ವಿಷಯದಲ್ಲಿ ಹಾಗೆ ಅಂತಾಳೆ bhagya. ಹಾಗೆ ಎಲ್ರಿಗೂ ಇರಲ್ಲ ಆ ಗುಣ, ಕೆಲವೇ ಕೆಲವ್ರಿಗೆ ಮಾತ್ರ ಇರುತ್ತೆ. ನನಗೆ ನಿಮ್ಮನ್ನು ನೋಡಿದಾಗೆಲ್ಲ ಸಿಕ್ಕಾಪಟ್ಟೆ ಪಾಸಿಟಿವ್ ವೈಬ್ ಬರುತ್ತೆ. ಸ್ವಲ್ಪ ಸ್ವಲ್ಪ ಲೋ ಫೀಲ್ ಆದಾಗೆಲ್ಲ ನಿಮ್ಮನೆಗೆ ಬಂದರೆ ಎಲ್ಲ ನಾರ್ಮಲ್ ಆಗುತ್ತೆ. ಅಷ್ಟೊಂದು ಪ್ರೀತಿ ಕೊಡ್ತೀರಾ ನೀವೆಲ್ಲ. ಇಷ್ಟೆಲ್ಲ ಮಾಡಿರೋ ನಿಮಗೆ ನನ್ನ ಕಡೆಯಿಂದ ಬೇಜಾರಾಯ್ತಲ್ಲ ಅನ್ನೋ ಗಿಲ್ಟ್ ಫೀಲ್ ಯಾವಾಗಲೂ ಇದ್ದೇ ಇರುತ್ತೆ ಅಂತಾನೆ ಕಿಶನ್. ಏನು ಹೇಳ್ತಿದ್ದೀರಾ ಕಿಶನ್ ಅಂತಾರೆ ಕುಸುಮ. ಅವತ್ತು ನೀವು ಮನೆಗೆ ಬಂದಾಗ ಕನ್ನಿಕಾ ತುಂಬ ಅವಮಾನ ಮಾಡಿದ್ಲು, ಅವತ್ತು ನಾನು ನಿಮ್ಮನ್ನು ವಹಿಸ್ಕೊಳ್ದೆ ತಪ್ಪು ಮಾಡಿದೆ, I am very sorry for that ಅಂತಾನೆ ಕಿಶನ್. ಕಿಶನ್ it's okay ಅಲ್ಲ, ಕಾಮತ್ ಸರ್ ಯಾವತ್ತು ನಮ್ಮ ಮನೆಗೆ ಬಂದು ಅಷ್ಟು ಪ್ರೀತಿಯಿಂದ ಮಾತಾಡಿಸಿದ್ರು ಅವತ್ತೇ ಅದನ್ನೆಲ್ಲ ನಾವು ಮರ್ತುಬಿಟ್ವಿ ಅಂತಾಳೆ bhagya. ಅದೆಲ್ಲ ಅಷ್ಟು ಸುಲಭವಾಗಿ ಮರೆಯುವಂಥದ್ದಲ್ಲ ಅಂತೆಲ್ಲ ಕಿಶನ್ ಹೇಳುವಾಗ ಪೂಜಾ it's okay Kishan ಅಂತಾಳೆ. I am sorry ಅಂತ ಭಾಗ್ಯಂಗೆ ಕಿಶನ್ ಕೈ ಮುಗಿದು, ನಾನು ನಿಮಗೆ ಇವತ್ತು ಪ್ರಾಮಿಸ್ ಮಾಡ್ತಿದ್ದೀನಿ, ಇನ್ಯಾವತ್ತೂ ಇದೆಲ್ಲ ರಿಪೀಟ್ ಆಗಲ್ಲ. ಎಂಥ ಸಿಚುವೇಶನ್ ಬಂದರೂ ನಿಮ್ಮ ಪೂಜಾ ಪರವಾಗಿ ನಾನು ನಿಂತ್ಕೊಂಡೇ ನಿಂತ್ಕೋತೀನಿ. ಅದೇನಾದರೂ ಪೂಜಾನ ಬಿಟ್ಕೊಡೋ ಮಾತೇ ಇಲ್ಲ. ಅವಳ ಪರವಾಗಿ ನಿಂತು ಅವಳಿಗೆ ಏನೇ ಸಮಸ್ಯೆ ಬರದೇ ಇರೋ ಹಾಗೆ ನಾನು ನೋಡ್ಕೋತೀನಿ ಅಂತಾನೆ ಕಿಶನ್. ಆದರೆ ಇದರಿಂದ ನಿಮ್ಮ ಮನೆಯವರಿಗೆ ಬೇಜಾರಾದರೆ ಏನು ಮಾಡ್ತೀರಾ ಅಂತಾಳೆ bhagya. ಅವಳು ಮದುವೆಯಾಗಿ ನಮ್ಮ ಮನೆಗೆ ಬಂದ ಮಾತ್ರಕ್ಕೆ ಹೇಗೆ ಬೇಕೋ ಹಾಗೆ ನಡ್ಸ್ಕೊಳ್ಳೋದು ತಪ್ಪಲ್ವಾ ಅಂತ ಭಾಗ್ಯನ ಕೈ ಮೇಲೆ ತನ್ನ ಕೈನ ಇಟ್ಟು, ಇವಾಗ ನಿಮಗೆ ಮಾತು ಕೊಡ್ತಿದ್ದೀನಿ, ನಿಮ್ಮಷ್ಟೇ ಕಾಳಜಿಲಿ ಪೂಜಾನ ನಾನು ನೋಡ್ಕೋತೀನಿ. ಒಂದೇ ಒಂದು ಕಣ್ಣೀರು ಹನಿನೂ ಪೂಜಾ ಕಣ್ಣಿಂದ ಬರದೇ ಇರೋ ಥರ ನಾನು ನೋಡ್ಕೋತೀನಿ. ಈ ವಿಷಯದಲ್ಲಿ ನನ್ನ ನಂಬ್ತೀರಲ್ವಾ ಅಂತಾನೆ ಕಿಶನ್. ನಂಬ್ತೀನಿ ಅಂತ ತಲೆ ಅಲ್ಲಾಡಿಸಿ bhagya ಕಣ್ಣೀರನ್ನು ಒರೆಸ್ಕೋತಾಳೆ. ಕಿಶನ್ ಹೋಗ್ತಾನೆ. ಈಚೆ bhagya ಅಡುಗೆ ಮನೆಯಲ್ಲಿ ಹಾಲು ಕಾಯೋಕ್ಕಿಟ್ಟು ಆದಿ ಹೇಳಿರೋ ಮಾತನ್ನು, ಕಿಶನ್ ಹೇಳಿರೋ ಮಾತನ್ನು ನೆನಪು ಮಾಡ್ಕೋತಾ, ಆದಿಯವರಿಗೆ ನಮ್ಮ ಕುಟುಂಬದ ಮೇಲೆ ಒಳ್ಳೆ ಅಭಿಪ್ರಾಯ ಇಲ್ಲ, ಪೂಜಾನ ಹೇಗೆ ಮದುವೆ ಮಾಡಿಕೊಡೋದು, ಕನ್ನಿಕಾ ಆದಿಯವರನ್ನು ನೆನೆಸ್ಕೊಂಡ್ರೆ ಪೂಜಾನ ಆ ಮನೆಗೆ ಕೊಡೋದಕ್ಕೆ ಬೇಜಾರಾಗುತ್ತೆ. ಇಲ್ಲಿ ನೋಡಿದರೆ ಅತ್ತೆ ಮಾವ ಅಪ್ಪ ಅಮ್ಮ ಎಲ್ಲರೂ ಮದುವೆ ಬಗ್ಗೆ ಆಸೆ ಕನಸನ್ನು ಇಟ್ಕೊಂಡಿದ್ದಾರೆ, ಇವರಿಗೆಲ್ಲ ಹೇಗೆ ಹೇಳಲಿ ಅಂತಲೇ ಗೊತ್ತಾಗ್ತಿಲ್ವಲ್ಲ ಅಂತ ಕಣ್ಣು ಮುಚ್ಕೊಂಡಾಗ ಹಾಲು ಉಕ್ಕೋಕ್ಕೆ ಶುರುವಾಗುತ್ತೆ. ಆಗ bhagya ಸ್ಟವ್ ಆಫ್ ಮಾಡಿ ಪಾತ್ರೆನ ಹಾಗೆ ಕೈಯಲ್ಲಿ ಎತ್ತೋಕೆ ಹೋಗಿ ಕೈ ಸುಡುತ್ತೆ. ಅಮ್ಮ ಅಂತ ಕೂಗ್ತಾಳೆ. ಆಗ ಕುಸುಮ ಬಂದು ಏನಾಯಿತು ಅಂತಾರೆ. ಹಾಲು ಉಕ್ಕುತ್ತೆ ಅಂತ bhagya ಹೇಳುವಾಗ, ಅಯ್ಯೋ ಹೇಗೆ ಕೈ ಸುಟ್ಟಿದೆ ನೋಡು ಪೂಜಾ, ಬೇಗ ಬಾರೆ ಅಂತ ಕುಸುಮ ಕೂಗ್ತಾರೆ. ಪೂಜಾ ಬರ್ತಾರೆ. ಐಸ್ ಕ್ಯೂಬ್ ತಾ ಅಂತಾರೆ ಕುಸುಮ. ಆಗ ಕುಸುಮ ಪೂಜಾ ಐಸ್ ಕ್ಯೂಬ್ನ ಅವಳ ಕೈಗೆ ಇಡ್ತಾರೆ. ಈಚೆ ತಾಂಡವ್ ಹೊರಗಡೆ ಟೆರೆಸ್ ಮೇಲೆ ನಿಂತಿರುವಾಗ ತಾಂಡವ್ ಊಟ ಮಾಡು ಬಾ ಅಂತಾಳೆ ಶ್ರೇಷ್ಠ. ನನಗೇನು ಬೇಡ ಅಂತಾನೆ ತಾಂಡವ್. ತಾಂಡವ್, ನನಗೆ ಗೊತ್ತು ನಾನು ಆ ಥರ ಮಾತಾಡಿದ್ದಕ್ಕೆ ನಿನಗೆ ಬೇಜಾರಾಗಿದೆ ಅಂತ. ನಾನು ಆ ಥರ ಬಿಹೇವ್ ಮಾಡಬಾರ್ದಿತ್ತು, I am sorry ಅಂತಾಳೆ ಶ್ರೇಷ್ಠ. ಮಾಡೋದೆಲ್ಲ ಮಾಡಿ ಸಾರಿ ಕೇಳಿದರೆ ಯೂಸ್ ಇಲ್ಲ ಅಂತಾನೆ ತಾಂಡವ್. ಪ್ಲೀಸ್, ಕೋಪದಲ್ಲೇನೋ ಮಾತಾಡಿದೆ, ತಲೆಯಲ್ಲಿ ಇಟ್ಕೋಬೇಡ, ಭಿಕ್ಷೆ ಎತ್ತಬೇಕಾಗುತ್ತೆ ಅಂತೆಲ್ಲ ಹೇಳಿದೆ, ನಿನಗೆ ಆ ಮಾತಿಂದ ಬೇಜಾರಾಗುತ್ತೆ ಅಂತ ಗೊತ್ತು, ಪ್ಲೀಸ್ ಹರ್ಟ್ ಆಗಬೇಡ. ನೋಡು ತಾಂಡವ್, ನೀನೇನೇ ಬಿಸ್ನೆಸ್ ಮಾಡಬೇಕು ಮಾಡು, ಟೈಮ್ ತಗೋ, ದುಡ್ಡಿನ ಸಪೋರ್ಟ್ ನಾನು ಮಾಡ್ತೀನಿ ಅಂತಾಳೆ ಶ್ರೇಷ್ಠ. ಅಂದರೆ ಫೈನಾನ್ಷಿಯಲಿ ನಿನ್ನ ಮೇಲೆ ನಾನು ಡಿಪೆಂಡ್ ಆಗಬೇಕು ಅಂತ ತಾನೇ ನಿನ್ನ ಮಾತಿನ ಅರ್ಥ? ಅದು ಮಾತ್ರ ಸಾಧ್ಯ ಇಲ್ಲ, ಏನು ಮಾಡಬೇಕು ಅದನ್ನು ನಾನೇ ಮಾಡ್ತೀನಿ, ಯಾರ ಹೆಲ್ಪು ನನಗೆ ಬೇಕಾಗಿಲ್ಲ ಅಂತ ತಾಂಡವ್ ಹೋಗ್ತಾನೆ. ಈಚೆ bhagya ಪೂಜಾ ಊಟಕ್ಕೆ ರೆಡಿ ಮಾಡ್ತಿರ್ತಾರೆ. bhagya, ಮಾವನವರು ಗುಂಡಣ್ಣ ತನ್ವಿ ಯಾರೂ ಬಂದಿಲ್ಲ, ದಿನ ಕರೆದ ತಕ್ಷಣ ಬರಲ್ಲ ಅಂತ ಕುಸುಮ ಹೇಳುವಾಗ ಭಾಗ್ಯಂಗೆ ಕಾಮತ್ ಸರ್ ಕಾಲ್ ಮಾಡ್ತಾರೆ. ನಮಸ್ಕಾರ ಸರ್, ಹೇಗಿದ್ದೀರಾ ಅಂತಾಳೆ bhagya. ಚೆನ್ನಾಗಿದ್ದೀನಿ bhagya, ಮನೆಯಲ್ಲಿ ಎಲ್ಲರೂ ಚೆನ್ನಾಗಿದ್ದಾರಾ ಅಂತಾರೆ ಕಾಮತ್. ಎಲ್ಲರೂ ಚೆನ್ನಾಗಿದ್ದಾರೆ ಸರ್ ಅಂತಾಳೆ bhagya. ನಿನ್ನ ಹತ್ರ ಒಂದು ಮುಖ್ಯವಾದ ವಿಚಾರ ಹೇಳಬೇಕಿತ್ತು ಅಂತಾರೆ ಕಾಮತ್. ಏನಾಯಿತು ಸರ್, ಏನಾದರೂ ಸಮಸ್ಯೆನಾ ಅಂತಾಳೆ bhagya. ಹೌದಮ್ಮ, ಸಮಸ್ಯೆನೇ, ನಾಡಿದ್ದು ನಿಮ್ಮ ಕ್ಯಾಂಟೀನು ಕ್ಲೋಸ್ ಮಾಡಬೇಕಮ್ಮ ಅಂತಾರೆ ಕಾಮತ್. ಕ್ಯಾಂಟೀನ್ ಕ್ಲೋಸ್ ಮಾಡಬೇಕಾ, ಯಾಕೆ ಸರ್ ಅಂತಾಳೆ bhagya. ಹೌದಮ್ಮ, ನೀನು ಕೆಲಸ ಮಾಡೋದು ಬೇಡ ಅಂತ ಹೇಳ್ತಿದ್ದೀನಿ ಅಂತಾರೆ ಕಾಮತ್. ಯಾಕೆ ಸರ್ ಹೀಗೆಲ್ಲ ಹೇಳ್ತಿದ್ದೀರಾ, ನನಗೇನು ಅರ್ಥ ಆಗ್ತಿಲ್ಲ ಅಂತಾಳೆ bhagya. ಆಗ ಕಾಮತ್, ಯಾಕಮ್ಮ ಶಾಕ್ ಆದ, ನಾನು ಕ್ಯಾಂಟೀನ್ ಕ್ಲೋಸ್ ಮಾಡಬೇಕು ಅಂತ ಹೇಳಿದ್ದು ತಮಾಷೆಗೆ, ನಾಡಿದ್ದು ದಿನ ತುಂಬ ಒಳ್ಳೆ ದಿನ ಅಂತಮ್ಮ, ಅದಕ್ಕೆ ಕಿಶನ್ ಪೂಜಾದು ಎಂಗೇಜ್ಮೆಂಟ್ ಇಟ್ಕೊಳ್ಳೋಣ ಅಂತ ಅಂತಾರೆ ಕಾಮತ್ ಸರ್. ನಾಡಿದ್ದೇನಾ ಅಂತಾಳೆ bhagya. ಹೌದಮ್ಮ, ಪುರೋಹಿತರು ಹತ್ರ ಕೇಳಿದಾಗ ನಾಡಿದ್ದು ತುಂಬ ಚೆನ್ನಾಗಿದೆ ಅಂದರು. ಮನೆಯಲ್ಲಿ ಎಲ್ರಿಗೂ ಹೇಳಬೇಡಮ್ಮ, ಇನ್ನೇನು ಕೆಲಸ ಆಗಿಲ್ಲ ಶುರು ಮಾಡಬೇಕು, ನಾನು ನಿನಗೆ ಮತ್ತೆ ಕಾಲ್ ಮಾಡ್ತೀನಿ ಅಂತ ಕಾಲ್ ಕಟ್ ಮಾಡ್ತಾರೆ ಕಾಮತ್ ಸರ್. ಅಕ್ಕ ಯಾರ ಫೋನು ಅಂತಾಳೆ ಪೂಜಾ. ಕಾಮತ್ ಸರ್ ಫೋನ್ ಮಾಡಿದರು ಪೂಜಾ, ಮತ್ತು ಕಿಶನ್ ನಿಶ್ಚಿತಾರ್ಥ ಫಿಕ್ಸ್ ಮಾಡಿದ್ದನ್ನು ಹೇಳೋಕ್ಕೆ ಫೋನ್ ಮಾಡಿದರು ಅಂತಾಳೆ bhagya. ಆಗ ಎಲ್ಲರೂ ಖುಷಿಯಾಗ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.